NON-stop rocket ಮಂಡಿ ಕೊಡೋಣ ಅಂದ್ರೂ ನಾನ್ ಸ್ಟಾಪಾಗಿ ಹೊಡೆದ್ರೂ ಜಾಮು ಎಲ್ಲ ಹಾಳು ಮಾಡಿಬಿಡ್ತು, ಏನು ಮಾಡೋಕ್ಕಾಗಲ್ಲ. ಕರೆಕ್ಟಾಗಿ ಇವಾಗ ಬಂದು ತೋಪುರ್ ಘಾಟ್ ಹತ್ರ ಬಂದಿದ್ದೀವಿ, ಅಪ್ಪ ಹತ್ತಿಸ್ತಾ ಇದ್ವಿ. ಫುಲ್ಲು ಜಾಮ್ ಆಗೈತೆ ಘಾಟು. ಹೆಂಗೈತಣ್ಣ?
ಅಣ್ಣ ಹಿಂಗ್ ತಿಂತಾ ಇದ್ರೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ಬಂದು 7:30. ಇಲ್ಲಿಗೆ ಬಂದಾಗ 5:30 ಆಗಿತ್ತು. ಗಾಡಿ ಅರ್ಧ ಖಾಲಿ ಮಾಡಿದ್ದಾರೆ, ಒಂದು 110 ಚೀಲ ಏನೋ ಇಳಿಸಿದ್ದಾರೆ. ಇನ್ನು ಉಳಿದಿದ್ದು ಮಧ್ಯಾಹ್ನ 12 ಗಂಟೆ ಮೇಲೆ ಖಾಲಿ ಮಾಡ್ತೀನಿ ಅಂತಿದ್ದಾರೆ. ಜಾಗ ಇಲ್ಲ ಮಾರ್ಕೆಟ್ ಒಳಗೆ ಹೋಗೋಕೆ. ನಾವು ಲೇಟಾಗಿ ಬಂದ್ವಿ, 2 ಅವರು ಟ್ರಾಫಿಕ್ ಜಾಮ್ ಆಗಿ. ನಮ್ಮದು ತಪ್ಪಿಲ್ಲ, ಏನು ಮಾಡ್ತೀರಾ. NON-stop ರಾಕೆಟ್ ಮಂಡಿ ಕೊಡೋಣ ಅಂದ್ರೂ ನಾನ್ ಸ್ಟಾಪಾಗಿ ಹೊಡೆದ್ರೂ ಜಾಮು ಎಲ್ಲ ಹಾಳು ಮಾಡಿಬಿಡ್ತು, ಏನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ನಮ್ಮ ಸಂದೀಪ್ ಅವ್ರು ಗಾಡಿಗೆ ಜಾಗ ಹುಡ್ಕಕ್ಕೆ ಹೋಗಿದ್ರು, ಅವ್ರು ಅಲ್ಲಿ ನಡ್ಕೊಂಡು ಬರ್ತಾಯಿದ್ದಾರೆ, ಇನ್ನೂ ದೂರದಲ್ಲಿದ್ದಾರೆ. ಸದ್ಯಕ್ಕೆ ನಾವು ಇವಾಗ ಏನಪ್ಪ ಕೆಲಸ ನಮ್ಮದು ಅಂದರೆ ಮಲ್ಕೊಳೋದಷ್ಟೇ, ನಿದ್ದೆ ಇಲ್ಲ. ಬರೀ ಒಂದೂವರೆ ಅವರ್ 2 ಅವರ್ ಅಷ್ಟೇ ನಿದ್ದೆ ಆಗಿರೋದು ನೈಟು. ಇವಾಗ ಮಲ್ಕೊಂಡು ಒಂದು 10-11 ಗಂಟೆಗೆ ಎದ್ದು ಟಿಫನ್ ಗಿಫನ್ ಮಾಡ್ಕೊಂಡು ಆಮೇಲೆ ನೋಡೋಣಂತೆ, ಏನೋ ಒಂದು ಮಾಡೋಣಂತೆ. ಟೈಮ್ ಬಂದು 11 ಗಂಟೆ. ಇವಾಗ ಎದ್ದು ಅಡುಗೆ ಮಾಡ್ತಾಯಿದ್ದೀವಿ. ಪಾಪ ಇಷ್ಟೊತ್ತು ನಮ್ಮ ಎಡಿಟ್ರು, ಇವತ್ತು ನಮ್ಮ ಎಡಿಟ್ರನ್ನ ಇಂಟ್ರಡ್ಯೂಸ್ ಮಾಡ್ಸೋಣ ಅಂತ. ಏನು ಸಂದೀಪ?
ತೋರ್ಸೋಣ ಅವನು.
ಸಂದೀಪ ಪಾಪ ಎಡಿಟ್ರು ಕಾತ್ಕೊಂಡಿದ್ರು. ನೈಟ್ ನಿದ್ದೆ ಇರಲಿಲ್ಲ, ಹಂಗಾಗಿ ಒಂದು 3 ಅವರ್ ಒಳ್ಳೆ ನಿದ್ದೆ ಮಾಡಿದ್ವಿ. ಇವಾಗ ಎದ್ದು 10:30ಗೆ ಅಡುಗೆ ಮಾಡ್ತಾಯಿದ್ವಿ ಟಿಫನ್. ಏನಪ್ಪ ಅಂದರೆ ಇರೋ ಬರೋ ತರಕಾರಿ ಎಲ್ಲ ಹಾಕಿ ರೈಸ್ ಬಾತ್ ಮಾಡ್ತಾಯಿದ್ವಿ, ಪಲಾವು. ಕ್ಯಾರೆಟ್ ಒಂದಿಲ್ಲ, ನಡೀತದೆ, ಏನು ಮಾಡೋಂಗಿಲ್ಲ. ಇಲ್ಲೆಲ್ಲೂ ಇಲ್ಲ ತರಕಾರಿ ಶಾಪ್ಸ್, ಹೊರ್ಗಡೆಗೆ ಹೋಗ್ಬೇಕು. ಮಾಡ್ಕೊಂಡು ತಿನ್ಕೊಂಡು ಆಮೇಲೆ ಒಂದು ರೌಂಡ್ ಹೋಗಿ ನಡ್ಕೊಂಡು ಹೋಗಿ ತಗೊಂಬರ್ತೀವಿ. ಸ್ನೇಹಿತರೆ, ಇವತ್ತಿನ ನಮ್ಮ ಟಿಫನ್ ಬಂದು ಪಲಾವ್ ಮಾಡಿದ್ದೀವಿ, ಅರ್ಜೆಂಟ್ ಗದೆ ಆಗಿದ್ದು. ಇವರೇ ನೋಡಿ ನಮ್ಮ ಎಡಿಟರ್.
ನಮಸ್ತೆ ಎಲ್ಲರಿಗೂ, ಏರ್ ಟ್ರಕ್ ಫ್ಯಾನ್ಸ್ಗಳಿಗೆ.
ನಮ್ಮ ಏರ್ ಟ್ರಕ್ ವ್ಲಾಗ್ಸ್ ತಂಡಕ್ಕೆ ಸ್ವಾಗತ ಸುಸ್ವಾಗತ. ನಿಮಗೆ ನಿಮ್ಮ ಹೆಸರೇನು, ನಿಮ್ಮ ನಾಮಧೇಯ?
ನಮ್ಮ ನಾಮಧೇಯ ದರ್ಶನ್.
ಇದು
ನೀವು ಇಲ್ಲಿ ಯಾವ ಥರ ಕೆಲಸ ಮಾಡುತ್ತಿದ್ದೀರಿ?
ಎಡಿಟಿಂಗು, ಕ್ಯಾಮ್ರಾ ಅಷ್ಟೇ.
ಇವರು ನಮ್ಮ ಕ್ಯಾಮ್ರಾಮ್ಯಾನು, ನಮ್ಮ ಎಡಿಟ್ರು. ಹೌದು, ನಿನ್ನೆ ಯಾರೋ ಒಬ್ಬರು ಇವರು ಕಂಡಕ್ಟರ್ ಅಂತ ಕಮೆಂಟ್ ಹಾಕ್ಬಿಟ್ಟಿದ್ರು. ಅದಕ್ಕೆ ಅಣ್ಣ ಬೇಜಾರಾಗಿ, ಏ ಅಣ್ಣ ನಾನು ತೋರ್ಸೋಣ ಇವತ್ತು ಅಂತ ನೋಡಿ ತೋರಿಸ್ತಾ ಇದ್ದೆ.
ಅದ್ರಾಗ ಏನಾಯ್ತಣ್ಣ, ಮಾಡಿಲ್ವೇಣ ಕೆಲಸ, ಕಂಡಕ್ಟರ್ ಕೆಲಸ?
ಏ ಎಲ್ಲ ಮಾಡ್ತಾರೆ ಗುರು, ಪಾಪ ಚೆನ್ನಾಗಿ ಸೆಟ್ ಆಗಿದ್ದಾರೆ ನಮಗೆ.
ಬೆಂಕಿ ಅವರು, ಬೆಂಕಿ ಅವರು.
ಬೆಂಕಿ ಎಲ್ಲ ಇವರಿಬ್ರು ಇದ್ದು ಬಿಟ್ರೆ ಬೇಕಾದ್ರೆ ಏನು ಬೇಕಾದ್ರೂ ಸಾಧಿಸ್ಬಿಡ್ತಾರೆ.
ಕಂಡಕ್ಟರ್ ಪ್ರಪಂಚಕ್ಕೆ ತಿರ್ಕೊಂಬತ್ತೀವಿ ನಾವು ಹೋದ್ರೆ ಅಲ್ಲ ಸಂದೀಪ?
ಏನಂದ್ರೆ ಅವ್ನ್ ಕೂದ್ಲು ಬತ್ತಿಲ್ಲ ಅಂತ ಮಗ ತೋರಿಸ್ತಿಲ್ಲ ಅಷ್ಟೇ ಗುರು.
ಹಂಗೆ ಆಗಿರೋದು ಈಗ ಯಾರ ಹೆಂಗೆ
ಅಯ್ಯೋ ಲೇ,
ಏ ನಾನು ಬೋರ್ಡಾಗ ವಿಡಿಯೋ
ಹೇಳ್ತಾರೆ.
ಅಣ್ಣ ಇವಾಗ ನೋಡಪ್ಪ, ನಂದು ಕೂದ್ಲಿಲ್ಲ, ನಾನು ಇಲ್ವಾ?
ಮಾಡಿರ್ಲಿಲ್ಲ.
ಅಯ್ಯೋ
ಅವಕ್ಕೆಲ್ಲ ತಲೆ ಕೆಡಿಸ್ಕೊಂಬಾರ್ದು.
ನಮ್ದು
ಈಗ ನಮ್ಮ ಪಲಾವ್ ಓಪನ್ ಮಾಡಪ್ಪ, ನಾವು ಮಾಡಿರೋ ಪಲಾವ್ ಹೆಂಗೈತೆ.
ಟನ್ ಟಡಡಡ ಡನ್ ಟಡಡಡ.
ತರಕಾರಿನೇ ಅರ್ಧ ಇತ್ತಲ್ವ ಪಲಾವ್.
ಅಮ್ಮ ಸಕ್ಕತ್ತಾಯ್ತು.
ಇರಿ.
ಮಿಕ್ಸಡಿ ಮಿಕ್ಸಡಿ, ಎಮ್ಮೆ ಎಮ್ಮೆ, ಟೇಸ್ಟಿ ಟೇಸ್ಟಿ. ವಾವ್,
ನಾನು ಹೇಳ್ದಂಗೆ ಮಾಡಿದೆ ಕಣ,
ಹೆಂಗೆ
ಚೆನ್ನಾಗಿ ಮಾಡಿದೆ ಕಣ ಪಲಾವ್ ಎಲ್ಲ.
ಇದು ವೆಜ್ ಬಿರಿಯಾನಿ. One more, one more ಅನ್ಬೇಕು.
ಏನನ್ನ ಅನ್ಕೊಬೋದು, ಒಟ್ಟು ನಮಗೆ ಪಲಾವೇ ಅದು. ಬೆಳಗ್ಗೆಯಿಂದ ಕುತ್ಕೊಂಡು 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 ಸಾಕಾಗೋಯ್ತು. ಮಧ್ಯಾಹ್ನ 2 ಗಂಟೆಗೆ ಬಂದಿದ್ದಾರೆ, ಅನ್ಲೋಡ್ ಇವಾಗ ಮಾಡ್ತೀವಿ ಅಂತ. ಅಲ್ಲಿಂದ ಮುಂದೆ ಬೈಕಲ್ಲಿ ಹೋಗ್ತೀರ ನೋಡಿ, ಆ ಹುಡುಗ ಕರ್ಕೊಂಡು ಹೋಗ್ತಾ ಇದ್ದಾನೆ. ಹೋಗ್ಬೇಕು, ಹೋಗಿ ಅನ್ಲೋಡ್ ಮಾಡಿಸ್ಬೇಕು. ಬನ್ನಿ ಹೋಗಿ ಫಸ್ಟು ಗಾಡಿ ಖಾಲಿ ಮಾಡ್ಸೋಣ, ಆಮೇಲೆ ಉಳ್ದಿದ್ದು ಮಾತುಕತೆ. ಓ ಗಾಡಿ ಜಾಮ್ ಪಾಸ್ ಆಗುತ್ತಾ?
ಯವ್ವ. ಅದಲ್ಲ
ಏ ಆಗುತ್ತೆ ಸಂದೀಪ, ಸ್ಕೂಟ್ರ್ ತೆಗೆದ್ರೆ ಆಗುತ್ತೆ.
ಅಲ್ಲ, ಅದೊಂದು ತೆಗಿಬೇಕು, ಹಸಿನ ತೆಗಿಬೇಕು.
ಹಾಂ ತೆಗಿತಾರೆ ತೆಗಿತಾರೆ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಸಿಟಿಯಿಂದ ಹೊರಗೆ ತೆಗಿಯೋಷ್ಟೊತ್ತಿಗೆ ಗಾಡಿ ಸರಿ ಸುಮಾರು 5 ಗಂಟೆ ಆಗಕ್ಕೆ ಬಂತು. ಇವಾಗ ಗಾಡಿ ಖಾಲಿ ಮಾಡಿಕೊಟ್ರು. ಈಗ ಮುಂದೆ ಹೋಗಿ ಕಾಟ ಐತೆ, ವೇ ಬ್ರಿಡ್ಜ್ ಮಾಡಿಸ್ಕೊಂಡು ಮತ್ತೆ ಇಲ್ಲಿಗೆ ನಡ್ಕೊಂಬಂದು ಬಾಡಿಗೆ ಇಸ್ಕೊಂಡು ಹೋಗ್ಬೇಕು. ಹೆವಿ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತಿ ಲಾರಿಯಿಂದ ಇವತ್ತು. ಇಲ್ಲಿ ಗಾಡಿನ ಕಾಟ ಎಲ್ಲ ಮಾಡಿಸಿದಾಯ್ತು. ಇವಾಗ ಸಂದೀಪ ರಿವರ್ಸ್ ತೊಗೊಂಡು ಅಲ್ಲೆಲ್ಲ ಮುಂದೆ ಹೋಗಿ ಹಾಕಂತಾನೆ. ಸದ್ಯಕ್ಕೆ ನಾನೋಗಿ ಬಾಡಿಗೆ ಇಸ್ಕೊಂಬರ್ಬೇಕು, ಕಾಟ ಸ್ಲಿಪ್ ಕೊಟ್ಟು. ಹಾಗಾಗಿ ನಾವು ಇಲ್ಲಿಂದ ಇವಾಗ ಹೋಗಿ ಮಂಡಿ ಹತ್ರ ಬಾಡಿಗೆ ಇಸ್ಕೊಂಡು ಬರಬೇಕು. ಇಲ್ಲಿಂದ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗ್ಬರೋಣ. ಟೈಮ್ ಬಂದು ಕರೆಕ್ಟಾಗಿ 5:30. ಇವಾಗ ಇಲ್ಲಿಂದ ಸಿಟಿಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸಿಟಿಯಿಂದ ಹೊರಗಡೆ ಹೋಗಿ ಎಲ್ಲಿಗೆ ಏನು ಯಾವ ಕಡೆ ನೆಕ್ಸ್ಟ್ ಲೋಡಿಂಗು ಎಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಬನ್ನಿ. ಯಾಕೋ ಈ ರೋಡ್ ಅಂತೂ ಸಿಕ್ಕಾಪಟ್ಟೆ ಜಾಮ್ ಸಂದೀಪ, ಟ್ರಾಫಿಕ್ ಎಲ್ಲ ಅಂದ್ರಲ್ಲೇ ಅಲ್ಲ.
ಚಿಕ್ಕ ರೋಡ್ ಅಲ್ವಾ ಅಣ್ಣ ಇದು?
ಹಾಂ, ಆದರೆ ಗಾಡಿಗಳೆಲ್ಲ ರೋಡ್ ಸೈಡಲ್ಲಿ ನಿಲ್ಲಿಸ್ಬಿಡ್ತಾರಲ್ಲ, ಅದೊಂದು ಅರ್ಧ ಟ್ರಾಫಿಕ್ಕು. ಅಣ್ಣ ಸೈಡಿಗೆ ಬಾರಣ ನೋಡಿ, ಹೊರಗೆ ಹೊಲ್ಸ್ ನಿಲ್ಸಿರೋದು ನೋಡಲ್ಲ.
ಅಯ್ಯ!
ಅದೇ ನೆಮ್ಮೆನಲ್ಲೇ ಉಯ್ಯ ಅಂತೀಯ, ಅದೇ ನೆಮ್ಮೆನೆ.
ಅವ ಕೇಳಿಸ್ಕೊಂಡ್ ಹಂಗಾನ ಅವನ್
ಸೇಲಂ ಸಿಟಿಯಿಂದ ಹೊರಗಡೆ ಹೋಗ್ತಾ ಇದೀವಿ ಬೈಪಾಸ್ಗೆ ನೋಡಿ. ನಮ್ಮ ಪಯಣ ಬೆಂಗಳೂರು ಕಡೆಗೆ ಹೋಗ್ತಾ ಇದೀವಿ. ಹೊಸೂರಿಂದ ನಾಳೆ ಬೆಳಗ್ಗೆ ಲೋಡ್ ಐತೆ, ಹಂಗಾಗಿ ಎಂಟಿ ಹೋಗೋಣ ಅಂತಾನೆ ಹೋಗ್ತಾ ಇದೀವಿ. ಇಲ್ಲಿ ತಮಿಳ್ನಾಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಏನು ಲೋಡ್ ಆಗಲ್ಲ, ಬರೋದು ಬೆಸ್ಟು. ಆ ಕಡೆಯಿಂದ ಸ್ವಲ್ಪ ಬಿಗಿಯಾದ ಬಾಡಿಗೆ ಬಂದಿರೋ ಕಾರಣದಿಂದ ಈ ಕಡೆ ಹೆಚ್ಚು ಕಡಿಮೆ ಹೋಗ್ಬಿಡ್ಬೇಕು. ಇಲ್ಲಿ ವೆಯ್ಟ್ ಮಾಡಬಾರ್ದು, ವೆಯ್ಟ್ ಮಾಡಿದಷ್ಟು ನಮಗೆ ಲಾಸು ತಮಿಳ್ನಾಡಲ್ಲಿ. ಇವ್ರು ಕೂಡ ಬಾಡಿಗೆನೂ ಅಷ್ಟು ಕಷ್ಟ ಇರುತ್ತೆ, ಹಂಗಾಗಿ ಹೋಗ್ಬಿಡೋಣ ಅಂತ ಹೋಗ್ತಾ ಇದೀವಿ ಅಷ್ಟೇ. ಅಲ್ಲಿಂದ ಹಂಗೆ ಸ್ವಲ್ಪ ದೂರ ಮುಂದೆ ಬಂದು ಇಲ್ಲ ಗಾಡಿನ ಸೈಡ್ಗೆ ಹಾಕಿದೀವಿ. ತರಕಾರಿ ಅಂಗಡಿ ಸಿಕ್ತು, ತರಕಾರಿ ತೊಗೊಬೇಕು. ಗಾಡೀಲಿ ತರಕಾರಿ ಎಲ್ಲ ಖಾಲಿ ಆಗಿದೆ, ಹಂಗಾಗಿ ತರಕಾರಿ ತಗೊಂಡು ಹೋಗೋಣ ಬನ್ನಿ. ಇಲ್ಲೇ ತರಕಾರಿ ಅಂಗಡಿ ಇದೆ ಇದು. ಹಿಂಗೆ ಬಂದು ತರಕಾರಿ ಆರಿಸ್ತಾ ಇದ್ವಿ. ಬದನೆಕಾಯಿ ಒಳ್ಳೆ ಸಖತ್ತಾಗಿದ್ದಾವೆ ನೋಡ್ಬೋದು, ಒಳ್ಳೆ ಮೋಟ್ ಬದನೆಕಾಯಿ ಥರ. ತಗೊಳ್ರಿ ಯಾಕಡ್ರಿ ಸಣ್ಣ ಸಣ್ಣ ಹಾಕಲ್ಲ. ಎಣ್ಗಾಯಿ ಸಾರು ಮಾಡೋಣ, ಎಣ್ಗಾಯಿ ಸಾರು ಏನ್ರಿ ಮಾಡೋಣ ಬೇಡ.
ಸಾಕ.
ಭಾರಿ ಚೆನ್ನಾಗಿದೆ ಸಂದೀಪ ಬದನೆಕಾಯಿ.
ಸಾಕಣ ಹುಳಿಕಾಯಿ ಹಾಕ್ಲಾ?
ಹಾಕು, ಇನ್ನು ಸ್ವಲ್ಪ ಹಾಕು.
ಫಾರಂ ಹುಳಿಕಾಯಿ.
ಹಾಕು, ಇನ್ನೂ ಸ್ವಲ್ಪ ಸಾಕ. ಹ್ಞೂ, ಸಾಕು ಬಿಡು.
ಬೆಂಡೆಕಾಯಿ.
ಬೆಂಡೆಕಾಯಿ ಫ್ರೈ ಮಾಡಕ್ಕ ಬೇಡ ಬಿಡು, ಪಲ್ಯ ನೆಕ್ಸ್ಟ್ ಅಲ್ಲೆಲ್ಲ ತಾಣ ಒಂದು ಸಾಕು ಇಷ್ಟೇ. ತರಕಾರಿ ಮೊಟ್ಟೆ ಎಲ್ಲ ರೀಸ್ಟಾಕ್ ಮಾಡಿದ್ದಾಯ್ತು. ಬೀನ್ಸು ಮತ್ತು ಬೀಟ್ರೋಟು, ಬದನೆಕಾಯಿ, ಟೊಮೊಟೊ ಎಲ್ಲ ತೊಗೊಂಬಂದಿದ್ದೀವಿ. ಸದ್ಯಕ್ಕೆ ಮೊಟ್ಟೆ ಒಂದು 18 ಮೊಟ್ಟೆ ಇದು ಬಾಕ್ಸು. ಇದು ತುಂಬ ಯೂಸ್ ಆಗ್ತಾ ಇತ್ತು ನಮಗೆ.
ಅಯ್ಯೋ ನಿನ್ನ ಅಯ್ಯೋ ನಿನ್ನ ಹೆಂಡ್ರು ಕಂಡರ ಒಳಗೆ
ತಿನ್ನೋಣ ತಿನ್ನೋಣ. ಅವನಿಗೆ ಪಾಪ ಮದುವೆನೇ ಆಗಿಲ್ಲ ಕಣ್ಲ ಇನ್ನ, ಯಾಕಂಗ್ ರೋಸ್ತೀಯೋ?
ಯಾವ ಲವ್ ಮಾಡ್ತೀನಿ?
ಈ ಕಡೆಗೆ ಬಾರ್ಲ, ಅವನೊಳಗೆ ಬರ್ಲಿ. ಹೋಗೋಣ, ಟೈಮ್ ಆಗ್ತದೆ ಅಲ್ಲೆಲ್ಲ ನಾವು ಅಡುಗೆ ಮಾಡ್ಬೇಕು ಇನ್ನ.
ಟಮಾಟೆ ಎತ್ತರ ಕಾಲ.
ಅವ್ನ ಟೊಮೊಟೊ ಎಲ್ಲ ನೋಗ್ಲ, ಅದು ತಿನ್ಬೇಕು, ಖಾಲಿ ಮಾಡ್ಬೇಕು ಇವಾಗ.
ಡಿಗ್ರಿ ಓದಿದ್ಯಲ್ಲ, ಏನು ಗೊತ್ತಾಗಲ್ಲ.
ತಾ ಮೇಲೆ ಕಡೆಯಲ್ಲಿ ಮೊಟ್ಟೆ ಹೊಡೆದೋಗ್ತವೆ. ಬಾಕ್ಸ್ ಹಾಕ್ಬಿಡ ಅಲ್ ಮೇಲೆ ಕ್ಲೀನಾಗಿಡು.
ಏಯ್.
ನಮ್ಮ ಸಂದೀಪ್ ಅಣ್ಣ ಇವಾಗ ತರಕಾರಿ ಎಲ್ಲ ತೆಗ್ದಿಡ್ತಾ ಐತೆ. ಒಂದು ಗಾಳಿ ಆಡ್ಲಿ ತರಕಾರಿ ಎಲ್ಲ ಕೊಳ್ತೋಗೋದು ಕವರಲ್ಲಿ ಇಟ್ರೆ ಅಂತ ಒಂದು ಪುಟ್ಟಿ ತಗೊಂಡಿದ್ದೀವಿ ತರಕಾರಿ ಹಾಕಕ್ಕಂತಂದ್ರೆ ನೋಡ್ಬೋದು. ಕರೆಕ್ಟಾಗಿ ಇವಾಗ ಬಂದು ತೋಪುರ್ ಘಾಟ್ ಹತ್ರ ಬಂದಿದೀವಿ. ಅಪ್ಪ ಹತ್ತಿಸ್ತಾ ಇದೀವಿ. ಫುಲ್ಲು ಜಾಮ್ ಆಗೈತೆ ಘಾಟು. ನಮಗೆ ಟ್ರಾಫಿಕ್ ದೋಷ ಇದ್ದಂಗೆ ಕಾಣುತ್ತೆ. ಎಲ್ಲಿಗೋದ್ರು ನಿನ್ನೆಯಿಂದ ಟ್ರಾಫಿಕ್ಕು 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 ಸಾಕಾಗೋಗ್ಬಿಟ್ಟೈತೆ. ಆ ಕಡೆಯಿಂದ ಇವೆಲ್ಲ ಗಾಡಿಗಳು ಡೌನ್ ಇಳೀತಿರೋದು, ಬರ್ರ ನಂಗೆ ಬಂದ್ಬಿಡ್ತಾರೆ. ಈ ಕಡೆಯಿಂದ ನಮ್ಮ ಗಾಡಿಗಳು ನಿಧಾನಕ್ಕೆ ಅಪ್ಪತ್ಸ್ಕೊಂಡು ಹೋಗ್ಬೇಕು. ಫುಲ್ ಜಾಮ್ ಆಯ್ತು ನೋಡಿ, ಘಾಟ್ ಫುಲ್ ಜಾಮ್. ಧರ್ಮಪುರಿಯಿಂದ ಲೆಫ್ಟ್ ತಗೊಂಡು ಹಿಂಗೆ ಡೈರೆಕ್ಟ್ ಹೊಸೂರ್ಗೆ ಹೋಗ್ತಾ ಇದೀವಿ. ಯಾಕಪ್ಪ ಅಂದ್ರೆ ಸ್ಟ್ರೈಟ್ ಕೃಷ್ಣಗಿರಿಗೆ ಹೋಗಿ ಮತ್ತೆ ಹೊಸೂರಿಗೆ ಬಂದು ಮತ್ತೆ ತಳಿ ರೋಡಲ್ಲಿ ಬರ್ಬೇಕು ನಾವು ಲೋಡ್ಗೆ. ಅದ್ರ ಬದಲು ಧರ್ಮಪುರಿ ಲೆಫ್ಟ್ ತಗೊಂಡ್ರೆ ಇದು ಹೊಸದಾಗಿ 4 ಲೈನ್ ಮಾಡ್ತಾ ಇದಾರೆ. ಇಲ್ಲಿಂದ ರಾಯಕೋಟೆವರೆಗೂ ಫುಲ್ 4 ಲೈನ್ ಆಗೈತೆ, 50 ಕಿಲೋಮೀಟ್ರು. ಇನ್ನು ಮುಂದೆ 30-35 ಕಿಲೋಮೀಟ್ರು ರಾಯಕೋಟೆಯಿಂದ ಹೊಸೂರ್ವರೆಗೂ 4 ಲೈನ್ ಆಗಿಲ್ಲ. ಆಲ್ಮೋಸ್ಟ್ ಇದೊಂದು ಅರ್ಧ ಕನ್ಸ್ಟ್ರಕ್ಷನ್ ರೋಡ್ ಆಗೈತೆ, ಒಂದು ಟೋಲ್ ಕೂಡ ಓಪನ್ ಆಗೈತೆ ರೋಡಲ್ಲಿ. ಹಿಂಗೆ ಹೋಗ್ಬಿಡೋಣ ಅಂತ. ಹಂಗೋದ್ರೆ 20 ಕಿಲೋಮೀಟರ್ ಜಾಸ್ತಿ ಆಗೋದು, ಹಿಂಗೆ ಬಂದಿದ್ರೆ 20 ಕಿಲೋಮೀಟರ್ ಇವಾಗ ಸೇವ್ ಆಗ್ತೈತೆ ನಮ್ಗಷ್ಟೇ. ಬಟ್ ನಾವು ಹೋಗಿ ಲೋಡ್ಗೆ ಹೋಗ್ಬೇಕಾಗಿರೋದು ಬಂದು ಹೊಸೂರಿಂದ ತಳಿ ರೋಡಲ್ಲಿ, ಹಂಗಾಗಿ ಅದೊಂದೇ ರೀಸನ್ ಹಿಂಗೆ ಹೋಗ್ತಾ ಇದೀವಿ. ಬೆಂಗಳೂರು ಹೋಗ್ಬೇಕಾಗಿದ್ರೆ ಹಂಗೆ ಹೋಗ್ತಾ ಇದ್ದು. 20 ಕಿಲೋಮೀಟರ್ ಏನಕ್ಕೆ ಸುಮ್ಮನೆ ರೌಂಡ್ ಹಾಕೊಂಬರೋದು ಅಂತ ಹಿಂಗೆ ಬಂದ್ವಿ. ನೋಡೋಣ ಬನ್ನಿ, ಫಸ್ಟ್ ಇವಾಗ ಇಲ್ಲಿಂದ ಹೋಗೋಣ ಸೀದಾ. ಹಂಗೆ ಟೋಲ್ ಎಲ್ಲ ಪಾಸ್ ಮಾಡಿ ಮುಂದೆ ಬಂದು ಇಲ್ಲೇ ಗಾಡಿನ ಸೈಡ್ಗೆ ಹಾಕೊಂತ ಇದೀವಿ. ಇಲ್ಲೇ ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಒಂದೇ ಸರಿ ಬಿಡೋಣ ಅಂತ. ನಾಳೆ ಬೆಳಗ್ಗೆ ಲೋಡಿಂಗ್ ಇರೋದು, ಹಂಗಾಗಿ ಹೋದ್ರೆ ಏನು ಪ್ರಯೋಜನ ಇಲ್ಲ ಅಲ್ಲಿ. ಇಲ್ಲೇ ಸೈಡ್ಗೆ ಹಾಕೋಣ.
ಊಟ ಮಾಡ್ಕೊಂಡು ಒಂದೇ ಸಾರಿ ಇಲ್ಲಿಂದ ಬಿಟ್ಬಿಡೋಣ. ಏನಪ್ಪ ಸಂದೀಪ, ಏನು ಮಾಡ್ಕೊಡ್ಬೇಕಪ್ಪ ಇವತ್ತು?
ಚಪಾತಿ ಮಾಡ್ತೀನಿ ಅಂದಲ್ಲ ಮಾಡ.
ಚಪಾತಿ ಜೊತೆಗೆ ಏನು ಮಾಡೋಣ? ಮೂರು ಆಪ್ಷನ್ ಇದೆ, ಮೂರ್ನಾಲ್ಕು.
ಎಗ್ ಬುರ್ಜಿ ಮಾಡ್ತೀಯಾ?
ಬೀಟ್ರೋಟ್ ಎಗ್ ಬುರ್ಜಿ ಮಾಡ್ಬೋದು, ಬೀಟ್ರೋಟ್ ಪಲ್ಯ ಮಾಡ್ಬೋದು, ಅಥವಾ ಸಾಂಬಾರು ಏನಾನ ಮಾಡ್ಬೋದು, ಇಲ್ಲ ದಾಲ್ ಫ್ರೈ ಮಾಡ್ಬೋದು. ಏನು ಬೇಕು? ಇವತ್ತಿನ ನಮ್ದು ಅಡುಗೆ ಬಂದ್ಬಿಟ್ಟು ಎಗ್ ಬುರ್ಜಿ ಚಪಾತಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಹಂಚೆಲ್ಲ ತೆಗ್ದಿಟ್ಕೊಂಡಿದ್ದೀವಿ, ಏನೇನು ಬೇಕು ಐಟಮ್ಸ್ ಎಲ್ಲ. ಗೋಧಿ ಹಿಟ್ಟಿಲ್ಲ ಐತೆ. ನಮ್ಮ ಸಂದೀಪ ಪಾತ್ರೆ ತೊಳೆದು ಕೊಡ್ತಿದ್ದಾರೆ, ನೀರು ಕೆಳಗೆ ಇಟ್ಕೊಂಡು. ಸಂದೀಪ, ಅದೊಂದು ತಮ್ಮಣೆ ತೊಳೆಯಾಗ ಅರ್ಧ ನೀನು ಕ್ಯಾನ್ ಖಾಲಿ ಮಾಡಿದ್ರೆ
ಅದು ಏನ್ ಗೊತ್ತಾ, ಸೋಪ್ ಹಾಕ್ಲೇ ಬಾರ್ದಾಗಿತ್ತು, ಏನು ಆಗಿದ್ದೀನಿ ತೊಳೆದ.
ನೀನು ನಾನು ಸುಮ್ಮನೆ ನೀರು ಹಾಕ್ಕೊಡಲ್ಲ ಅಂದೆ. ನಮ್ಮ ಇನ್ನೊಬ್ರು ಮೇಲಿದ್ದಾರೆ. ಯಾಕಲ್ಲ ಹಿಂಗೆ? ಏನು ಮಾಡೋಕ್ಕಾಗಲ್ಲ, ಕೈ ಜಾರು ಬಿದ್ದೈತೆ. ತೊಳ್ಕೊಡಪ್ಪ ಬೇಗ, ಇಟ್ಕಲ್ಸಿಡೋಣ, ಆಮೇಲೆ ಬುರ್ಜಿ ಮಾಡಿ ಆಮೇಲೆ ಚಪಾತಿ ಉದ್ದನ. ಇವತ್ತು ನಮ್ಮ ಅಡುಗೆ ಬಂದು ಚಪಾತಿ ಎಗ್ ಬುರ್ಜಿ ಅಂತ ಅವಾಗಲೇ ಹೇಳಿದ್ವಲ್ಲ, ನೋಡಿ ಚಪಾತಿ ಮಾಡ್ತಾ ಇದೀವಿ. ನಾನು ಉದ್ದಿ ಕೊಡ್ತಾ ಇದ್ದೀನಿ, ನಮ್ಮ ಸಂದೀಪ್ ಅಣ್ಣ ಸುಡ್ತಾ ಇದ್ದಾರೆ. ಇದೆಲ್ಲ ಎಲ್ಲಿ ಕಲ್ತಿದ್ದಣ ಅಂತ ಕೇಳ್ಬೋದು, ನಾವು ಆಲ್ರೌಂಡರ್ ಇದ್ದಂಗೆ. ಏನು ಸಂದೀಪ?
ಆಲ್ರೌಂಡರ್ ಇಂಟರ್ವ್ಯೂ ಹೋಗಿದ್ಯಾ ನೀನು? ಇವೆಲ್ಲ ಹೇಳ್ಬೇಕಿತ್ತು ಅಣ್ಣ ನೀನು.
ನೋಡಿ ನಮ್ಮ ಚಪಾತಿ ಹೆಂಗಿದಾವೆ ಅಂತ ಕಮೆಂಟ್ ಮಾಡಿ.
ನೋಡ್ ನೋಡ ಎಲ್ಲ ಹೆಂಗ್ ಬರ್ತೈತೆ ಇರ್ತೈತೆ ಹಂಗೆ.
ಆಹಾ ಹಾ ಹಾ ಹಾ.
ಅಣ್ಣ ಟಿವಿಲಿ
ನೋಡಿ, ಹಾ
ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಏ ಆಶೀರ್ವಾದ ಇಟ್ಟು ಊದ್ಕಣಂಗ್ ಬರ್ತದೆ ಅಂತ. ಅದು ಮಾಡಾರ್ ಮೇಲೆ ಡಿಪೆಂಡ್, ಇದೆಲ್ಲ ಮಾಡಾರ್ ಮೇಲೆ ಡಿಪೆಂಡ್.
ನಮ್ಮ ಬರಲ್ಲಪ್ಪ ಊದ್ಕಣಂಗೆ ಪಾತ್ಕಣಂಗೆ.
ಏ ಇಲ್ಲ, ಈಗ ಗೊತ್ತಾಯ್ತಲ್ಲ, ಇಷ್ಟೇ ಅವರು ತೋರ್ಸೋದು.
ಹಾ,
ಹಾ
ಹೆಂಗೋ ಅಲ್ಪ ಸ್ವಲ್ಪ ನಮಗೆ ಬಂದಂಗೆ ಒಂದು ರೇಂಜ್ಗೆ ಸುಟ್ಕೊಂಡು ತಿಂತಾ ಇದೀವಿ ಅಷ್ಟೇ.
ಆರಾಮಾಗಿ ಏನು ಕೊಡ್ತಾರೆ ಬೇಡ, ತಲೆ ಕೆಡಿಸ್ಕೋಬೇಡ.
ಅಯ್ಯೋ ಅಂತ ಆಸೆ ಎಲ್ಲ ಇಲ್ಲ, ಸುಮ್ಮನಿರಪ್ಪ ನಮಗೆ. ಸದ್ಯಕ್ಕೆ ಇದು ಯಾಕೋ ಸ್ವಲ್ಪ ಶೇಪ್ ರಾಂಗ್ ಆಯ್ತು. ಸ್ಟಾರ್ಟಿಂಗಿಗೆ ಶೇಪ್ ಎತ್ಕೊಂಡ್ಬಿಡ್ಬೇಕು ಸಂದೀಪ, ಇಲ್ಲ ಅಂದ್ರೆ ಉಲ್ಟಾ ಪಲ್ಟಾ ಆಗ್ಬಿಡ್ತು.
ನಕಲ್ಲೇ ಹೆಂಗೆ ನಾವು ಚಪಾತಿ ಹೊಸಿತಾ ಇದೀವಿ.
ಆಹಾ, ಯಾರಿಗುಂಟು ಯಾರಿಗಿಲ್ಲ, ಬಿಸಿ ಬಿಸಿ ಚಪಾತಿಗಳು ನೋಡಿ. ಇವತ್ತಿನ ನಮ್ದು ಊಟ ನೋಡ್ಬೋದು, ಎಗ್ ಬುರ್ಜಿ ಚಪಾತಿ ಹೆಂಗಿದೆ ನೋಡಿ. ನಾವು ಮಾಡಿರೋ ಚಪಾತಿ ಸೇಮ್ ಮನೆ ಚಪಾತಿ ವಿತೌಟ್ ಆಯಿಲು. ಹೆಂಗೈತಣ್ಣ?
ಅಣ್ಣ, ಹಿಂಗ್ ತಿಂತಾ ಇದ್ರೆ
ಆಮೇಲೆ ಮೊನ್ನೆ ಅಣ್ಣಂಗೆ ಹೇಳಿದ್ರಲ್ಲ ಡೈಲಾಗ್, ಹಂಗೆ ನಿನಗೆ ಹೇಳಿದ್ರು ನಾಳೆ.
ಬೆಟ್ಟ ಆದ್ಮೇಲೆ ನಾನು ಹೇಳ್ತೀನಿ,
ಹೆಂಗೈತ್ರಿ? ತಿಂದಿಲ್ಲಿನಾ?
ವಿತೌಟ್ ಆಯಿಲ್ ಬೇಯಿಸಿರೋದು.
ಹಾಂ, ತಿಂದ್ಬಿಟ್ಟು ಹೇಳಿ ಟೇಸ್ಟ್ ಹೆಂಗೈತೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಏನಿದು ಒನ್ ಮೋರ್ ಒನ್ ಮೋರ್ ಚಪಾತಿನ
ಹಾಂ, ಬನ್ನಿ, ನಮ್ಮದು ಬ್ಯಾಟಿಂಗ್ ಶುರು ಮಾಡೋಣ. ಒಳ್ಳೆ ಊಟ ಮಾಡಿಕೊಂಡು ಕುಂತಿದ್ದೀವಿ ಆರಾಮಾಗೆ. ಒಳ್ಳೆ ಊಟ ಅಂದರೆ ಸಖತ್ ಒಳ್ಳೆ ಊಟ ಆಯಿತು. ಒಳ್ಳೆ ಚಪಾತಿ, ಅದ್ರ ಜೊತೆ ಎಗ್ ಬುರ್ಜಿ, ಸ್ವಲ್ಪ ರೈಸ್ ಕೂಡ ಮಾಡಿದ್ವಿ. ರೈಸ್ ಏನಕ್ಕಪ್ಪ ಮಾಡಿದ್ವಿ ಅಂದರೆ ಬೆಳಗ್ಗೆ ಬೇಗ ಲೋಡ್ ಮಾಡ್ತೀನಿ ಅಂದರೆ ಮತ್ತೆ ಲೋಡಿಂಗ್ ಪಾಯಿಂಟ್ಗೆ ಹೋದರೆ ಅಲ್ಲಿ ಮಾಡ್ಕೊಳಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಂಗಾಗಿ ರೆಡಿ ಮಾಡಿ ಇಟ್ಟಿದ್ದೀವಿ. ಬೆಳಗ್ಗೆ ಒಂದು ಸ್ವಲ್ಪ ಪುಳಿಯೋಗರೆ ಗೊಜ್ಜಿಗೆನೆ ಕಲಿಸ್ಕೊಂಡು ಪುಳಿಯೋಗರೆ ಮಾಡೋಣ ಅಂತ ಇವಾಗ ರೈಸ್ ಮಾಡಿ ಇಟ್ಕೊಂಡಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಹಂಗೆ ಅಡ್ಜಸ್ಟ್ ಮಾಡ್ಕೊಬೇಕಲ್ಲ. ಹಂಗಾಗಿ ಈಗ ಎಲ್ಲ ತೆಗ್ದಿಟ್ಟಿದ್ದಾಯಿತು. ಇಲ್ಲಿಂದ ಹೊರಡೋ ಟೈಮು. ಇಲ್ಲಿಂದ ಕರೆಕ್ಟಾಗಿ ಇನ್ನೂ ಹೆಚ್ಚು ಕಡಿಮೆ ಒಂದು ಎಷ್ಟು 70 ಕಿಲೋಮೀಟ್ರ್ ಐತಲ್ಲ,
70-80.
70ರಿಂದ 80 ಕಿಲೋಮೀಟ್ರ್ ಒಳಗೈತೆ ಪಾಯಿಂಟು, ಲೋಡಿಂಗ್ ಪಾಯಿಂಟು. ಹೊಸೂರ್ಗೆ ಹೋಗಿಲ್ಲ ಇನ್ನು ನಾವು, ಒಂದು 70 ಕಿಲೋಮೀಟ್ರ್ ಹಿಂದೆ ಇದ್ದೀವಿ. ಇಲ್ಲಿಂದ ಸೀದಾ ಹೋಗೋಣ ಹೊಸೂರಿಗೆ. ಹೊಸೂರ್ಗೆ ಹೋಗಿ ಕಂಪ್ನಿ ಹತ್ರ ಅಲ್ಟ್ ಆದರೆ ಬೆಳಿಗ್ಗೆ 9 ಗಂಟೆಗೆ ಲೋಡ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡೈರೆಕ್ಟ್ ಕಂಪ್ನಿ ಹತ್ರ ಹೋಗಿ ಅಲ್ಲೇ ಅಲ್ಟ್ ಆಗಿಬಿಡೋಣ. ಬೆಳಿಗ್ಗೆ ಬೇಗ ಲೋಡ್ ಮಾಡಿಸ್ಕೊಂಡು ಹೋದರೆ ಆಗುತ್ತೆ. ನಾಡ್ದು ಬೆಳಿಗ್ಗೆ ಹೋಗಿ ಖಾಲಿ ಮಾಡೋಣಂತೆ. ಲೋಡ್ ಎಲ್ಲಿಗೆ ಏನಪ್ಪ ಅಂದರೆ ಲೋಡ್ ಬಂದು ಚಿಕ್ಕೋಡಿಗೆ ಮಾಡ್ತಾಯಿದ್ದೀವಿ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಗೆ. ನಮ್ಮ ರೆಗ್ಯುಲರ್ ಲೈನೇ, ಏನು ಮಾಡೋಕ್ಕಾಗಲ್ಲ. ಲಾಂಗ್ ಎಲ್ಲೂ ಲೋಡ್ ಸೆಟ್ ಆಗ್ತಾ ಇಲ್ಲ, ಹಂಗಾಗಿ ಲೋಕಲ್ಲೇ ಮಾಡಿದ್ವಿ. ನೋಡೋಣ ಅಲ್ಲಿಂದ ಏನಾನ ಮಹಾರಾಷ್ಟ್ರ ನಾರ್ತ್ ನೋಡೋಣ, ಅಲ್ಲಿ ಚಿಕ್ಕೋಡಿಯಿಂದ ಏನಾನ Maharashtra north Maharashtra side load ಆದರೆ ಹೋಗ್ಬಿಟ್ಟು ಅಲ್ಲಿಂದ ಬಾಳೆಕಾಯಿ ತುಂಬ್ಕೊಂಡು ಲಾಂಗ್ ಹೋದರೆ ಆಗುತ್ತೆ. ಇನ್ನು 70 ಕಿಲೋಮೀಟ್ರ್ ಐತೆ ಇಲ್ಲಿಂದ ಅನ್ಲೋಡಿಂಗ್ ಲೋಡಿಂಗ್ ಪಾಯಿಂಟು. ನಮ್ಮ ಸಂದೀಪ್ ಅಣ್ಣ ಓಡಿಸ್ತೀರೇನ್ರಿ?
ನೋ.
ಪಕ್ಕ ಸುಮ್ಮನೆ ಕೇಳಿ.
ಯಾಕಣ? ಇದು ಬರ್ತೈತೆ ಅಂತಲ್ಲ.
ಹ್ಞೂ, ಹೊಟ್ಟೆ ತುಂಬ ಊಟ ಆಯ್ತಲ್ಲ, ಅದಕ್ಕೆ ಡೌಟ್.
Duty time duty.
Right, ಬನ್ನಿ ಇಲ್ಲಿಂದ ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಗಾಡಿ ನಿಲ್ಲಿಸಿ ಮಲ್ಕೊಳ್ಳೋಣ ಅಂತ. ಆಫ್ ಮಾಡು.
ಆಫ್ ಮಾಡ್ಲಾ?
ಹಾಂ, ಆಫ್ ಮಾಡು. ಅಲ್ಲಿಂದ ಸೀದಾ ಬಂದು ಕಂಪ್ನಿ ಮುಂದೆ ಹಾಕಿದ್ದಾಯ್ತು. ಕಂಪ್ನಿ ಹಿಂದೆ ಐತೆ, ಅಲ್ಲಿ ಜಾಗ ಇರಲಿಲ್ಲ, ಹಂಗಾಗಿ ಬೇರೆ ಕಂಪ್ನಿ ಮುಂದೆ ಬಂದು ಇಲ್ಲಿ ಹಾಕಿದ್ದೀವಿ. ಏನಪ್ಪ ಸಂದೀಪ, ಮಲ್ಕೊಳದ ಕೆಲಸ 12 ಗಂಟೆ ಅವಾಗಲೇ.
ಓ.
ಟೈಮ್ ಬಂದು ಕರೆಕ್ಟಾಗಿ 12:15. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗ್ಸೋ ಅಂತ ಟೈಮ್ ಕೂಡ ಆಯಿತು, ನಾವು ಮಲ್ಗೋ ಅಂತ ಟೈಮ್ ಕೂಡ ಆಯಿತು. ಓಕೆ, ಈ ವಿಡಿಯೋನ ನಮ್ಮ ಎಡಿಟ್ರ್ ಮಕ್ಕೊಂಬಿಟ್ಟವ್ರು ಅವಲೇ, ತೋರ್ಸೋದೇನು ಬೇಡ.
ನಮ್ ಡೈರೆಕ್ಟರ್ ತೋರ್ಸೋಣ.
ಮಲಗಿಲ್ಲ ಬ್ರೋ.
ಓ, ಎದ್ದಿದ್ದೀರಾ ಬ್ರೋ? ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋ ಅಂತ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.